ಇನ್ನು Mandya ದಲ್ಲಿ ನಡೆದಿರುವಂತಹ ಗಲಭೆ ಪ್ರಕರಣ, ಈಗಾಗಲೇ ಅನ್ಯ ಕೋಮಿನ ಯುವಕರು ಗಲಾಟೆ ಮಾಡಿದ್ರು, ದಾಂಧಲೆಯನ್ನ ಮಾಡಿದ್ದಾರೆ, ಕಲ್ಲು ತೂರಾಟ ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಇರುವಂತಹ ಒಂದು ಪರಿಸ್ಥಿತಿ. ಸದ್ಯಕ್ಕೆ ಬೂದಿ ಮುಚ್ಚಿದ ಕೆಂಡದಂತಿದೆ. ಪೆಟ್ರೋಲ್ ಬಾಂಬ್ಗಳಿಗೆ ಅಂಗಡಿಗಳು ಕೂಡ ಹೊತ್ತಿ ಉರಿದಿವೆ. ನಾಗಮಂಗಲದಲ್ಲೇ ಆಗಿರುವಂಥದ್ದು ಇದು. Nagamangala ಸಂತೆ ಬೀದಿಯಲ್ಲಿ ಹಲವು ಅಂಗಡಿಗಳು ಧ್ವಂಸವಾಗಿವೆ. ಹಲವು ಅಂಗಡಿ ಮಳಿಗೆಗಳು, ಅಂಗಡಿ ಮುಂಗಟ್ಟುಗಳು ಇವೆಲ್ಲವೂ ಕೂಡ ಸುಟ್ಟು ಕರಕಲಾಗಿವೆ. ಫುಟ್ವೇರ್, ಬ್ಯಾಂಗಲ್ ಶಾಪ್, ಪಾತ್ರೆ ಅಂಗಡಿ ಇದೆಲ್ಲವೂ ಕೂಡ ಸುಟ್ಟು ಹೋಗಿವೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. ಬೈಕ್ ಶೋರೂಮ್ ಕೂಡ ಪುಡಿ ಪುಡಿಯಾಗಿದೆ. ಸಿಕ್ಕ ಸಿಕ್ಕ ಬೈಕ್ಗಳಿಗೂ ಕೂಡ ಉದ್ರಿಕ್ತರು ಬೆಂಕಿಯನ್ನು ಹಚ್ಚಿದ್ದಾರೆ. ಏಳು ಬೈಕ್ಗಳು, ಒಂದು ಕಾರು ಜಖಂಗೊಂಡಿದೆ. ದೃಶ್ಯಗಳಲ್ಲಿ ಗಮನಿಸಬಹುದು ನಿನ್ನೆ ರಾತ್ರಿಯ ದೃಶ್ಯಗಳು ಮತ್ತೆ ಇವತ್ತು ಬೆಳಗಿನ ದೃಶ್ಯಗಳನ್ನ ಎರಡನ್ನೂ ಕೂಡ ಗಮನಿಸ್ತಾ ಇದ್ದೀರಿ. ಗಣೇಶ ವಿಸರ್ಜನೆ ವೇಳೆ ಒಂದು ಮೆರವಣಿಗೆ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಆರಂಭವಾದಂತಹ ಗಲಭೆ ಇದು. ಈ ಗಲಭೆಯಲ್ಲಿ ಅಂಗಡಿಗಳನ್ನ ಸುಟ್ಟಾಕಿದ್ದಾರೆ, ಬೈಕ್ಗಳನ್ನ ಬೆಂಕಿಗೆ ಬೈಕ್ ಬೈಕ್ಗಳಿಗೆ ಬೆಂಕಿ ಹಚ್ಚಿ ಸುಟ್ಟಾಕಿದ್ದಾರೆ. ಜೊತೆಗೆ ಈಗ ಸುಟ್ಟು ಕರಕಲಾಗಿರುವಂತಹ ದೃಶ್ಯಗಳನ್ನ ಕೂಡ ಗಮನಿಸಬಹುದು. ಸ್ಥಳದಿಂದ ನಾವು ಪ್ರತಿನಿಧಿ ಪ್ರಶಾಂತ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
Mandya ಜಿಲ್ಲೆ Nagamangala ಪಟ್ಟಣದಲ್ಲಿ ನಿನ್ನೆ ರಾತ್ರಿ ಗಣಪತಿ ಮೂರ್ತಿ ವಿಸರ್ಜನಾ ವೇಳೆ ನಡೆದಂತ ಗಲಭೆಯಲ್ಲಿ ಇಡೀ Nagamangala ಪಟ್ಟಣ ಒತ್ತಿ ಉರಿದಿರುವಂತದ್ದು. ಸಾಕಷ್ಟು ಅಂಗಡಿಗಳು ಸುಟ್ಟು ಕರಕಲಾಗಿದ್ರೆ ಬೈಕ್ಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ನಾನಿವಾಗ ಒಂದು ಸ್ಥಳದಲ್ಲಿದ್ದೀನಿ, ದೃಶ್ಯದಲ್ಲಿ ಕೂಡ ನೋಡಬಹುದು. ಇದು Nagamangala ಪಟ್ಟಣದ ಸಂತೆ ಬೀದಿ. ಈ ಒಂದು ಬೀದಿಯಲ್ಲಿ ಸಾಕಷ್ಟು ಅಂಗಡಿಗಳಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಕಿಡಿಗೇಡಿಗಳು ಮಾಡಿರುವಂತದ್ದು. ಜೊತೆಗೆ ಇಲ್ಲಿ ನಿಲ್ಲಿಸಿದಂತ ಬೈಕ್ಗಳಿಗೂ ಕೂಡ ಬೆಂಕಿ ಬೆಂಕಿ ಹಚ್ಚುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ದೃಶ್ಯದಲ್ಲಿ ಕೂಡ ನೋಡಬಹುದು, ಈ ಒಂದು ಬೈಕ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತದ್ದು. ಈ ಒಂದು ಸಂತೆ ಬೀದಿಯಲ್ಲಿ ಸುಮಾರು ಸಾಕಷ್ಟು ಸಣ್ಣ ಸಣ್ಣ ವ್ಯಾಪಾರಿಗಳು ವ್ಯಾ ಅಂಗಡಿಗಳನ್ನ ಇಟ್ಕೊಂಡು ವ್ಯಾಪಾರವನ್ನ ಮಾಡ್ತಾರೆ. ಆದ್ರೆ ನಿನ್ನೆ ರಾತ್ರಿ ಕಿಡಿಗೇಡಿಗಳು ಈ ಒಂದು ಅಂಗಡಿಗೆ ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚುವನ್ನ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಸುಟ್ಟು ಕರಕಲಾಗಿರುವಂತದ್ದು. ಅಂಗಡಿಗಳಲ್ಲಿದ್ದಂತಹ ಎಲ್ಲ ವಸ್ತುಗಳೆಲ್ಲವೂ ಕೂಡ ಬೆಂಕಿಗೆ ಆಹುತವಾಗಿವೆ. ಬಹಳ ಪ್ರಮುಖವಾಗಿ ಪಾತ್ರೆ ಅಂಗಡಿಯಾಗಿರುವಂಥದ್ದು, ಈ ಬ್ಯಾಂಗಲ್ಸ್ ಅಂಗಡಿಗಳಾಗಿರ್ಬೋದು, ಫುಟ್ವೇರ್ ಅಂಗಡಿಗಳಾಗಿರ್ಬೋದು, ಹೀಗೆ ಹಲವು ಅಂಗಡಿಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದ್ದಾವೆ. ದೃಶ್ಯದಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ, ಸಂಪೂರ್ಣವಾಗಿ ನಿನ್ನೆ ರಾತ್ರಿ ಎಲ್ಲ ಅಂಗಡಿಗಳು ಒತ್ತಿ ಉರಿದಿರುವಂತದ್ದು. ಕಂಡ ಕಂಡ ಕಡೆಗಳಲ್ಲಿ ಬೈಕ್ಗಳಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನು ಕೂಡ ಮಾಡಿದ್ರು. ಈ ಒಂದು ಸಂತೆ ಬೀದಿಯಲ್ಲೇ ಸುಮಾರು ಹತ್ತಕ್ಕೂ ಹೆಚ್ಚು ಬೈಕ್ಗಳಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಹೀಗಾಗಿ ಬೈಕ್ಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾವೆ. ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ, ಸಾಕಷ್ಟು ಬೈಕ್ಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಸುಟ್ಟು ಹೋಗಿರುವಂತದ್ದು. ಅಂಗಡಿಗಳಲ್ಲಿದ್ದಂತ ಎಲ್ಲ ವಸ್ತುಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಮತ್ತೊಂದ್ ಕಡೆ ಇಲ್ಲಿ ಫುಟ್ವೇರ್ ಅಂಗಡಿ ಇದೆ. ಈ ಒಂದು ಅಂಗಡಿಯಲ್ಲಿದ್ದಂತ ಲಕ್ಷಾಂತರ ಮೌಲ್ಯದ ಎಲ್ಲ ಸ್ಲಿಪ್ಪರ್ಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಆ ಒಳ ಅಂದ್ರೆ ಆ ನಂತರದ ಬೆಂಕಿ ಹತ್ತಿದ ನಂತರದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಬಂದು ಬೆಂಕಿ ನಂದಿಸುವಂತ ಕೆಲಸವನ್ನ ಮಾಡಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು ಫುಟ್ವೇರ್ಗಳು ಒಳಭಾಗದಲ್ಲಿ ಇದಾವೆ, ಎಲ್ಲವೂ ಕೂಡ ಸುಟ್ಟು ಕರಕಲಾಗಿದ್ದಾವೆ. ಈ ಒಂದು ಏರಿಯಾದಲ್ಲಿ ಸಾಕಷ್ಟು ಅಂಗಡಿಗಳಿದಾವೆ, ಅಂಗಡಿಗಳೆಲ್ಲವೂ ಕೂಡ ಒತ್ತಿ ಉರಿದಿದ್ದಾವೆ. ನಾನು ಸಾಕಷ್ಟು ಇಲ್ಲಿ ತೋರಿಸ್ತೀನಿ ದೃಶ್ಯದಲ್ಲಿ, ಕೆಲವೊಂದಿಷ್ಟು ಅಂಗಡಿಗಳನ್ನ ಜಖಂ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸಾಕಷ್ಟು ಕಲ್ಲುಗಳು ಕೂಡ ತೂರಾಟ ಆಗಿರುವಂತದ್ದು ಆ ದೃಶ್ಯದಲ್ಲಿ ಕೂಡ ನೀವು ನೋಡಬಹುದು. ಇಲ್ಲಿ A T R dry fruit ಅಂಗಡಿ ಕೂಡ ಇದೆ. ಆ ಅಂಗಡಿಯ ಮುಂಭಾಗ ಸಂಪೂರ್ಣವಾಗಿ ಜಖಂ ಆಗಿದೆ. ಆ ಮುಂಭಾಗದಲ್ಲಿಯೇ ದೊಡ್ಡ ದೊಡ್ಡದಾದಂತ ಸೈಜ್ ಕಲ್ಲುಗಳು ಕೂಡ ಇದಾವೆ. ಈ ಒಂದು ಸೈಜ್ ಕಲ್ಲುಗಳನ್ನ ತೆಗೆದು ಈ ಒಂದು ಶಟರ್ಗೂ ಕೂಡ ಎಸೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಅಂಗಡಿಯ ಮುಂಭಾಗ ಸಂಪೂರ್ಣವಾಗಿ ಜಖಂ ಆಗಿರುವಂತದ್ದು. ನಿನ್ನೆ ಹತ್ತಿದಂತ ಒಂದೇ ಒಂದು ವಿಚಾರದಿಂದ ಸಂಪೂರ್ಣವಾಗಿ Nagamangala ಪಟ್ಟಣ ಒತ್ತು ಉರಿದಿದೆ. ಇಲ್ಲಿ ಸಾಕಷ್ಟು ಜನ ಅವರ ಕಡೆಯವರ ಅಂಗಡಿಯ ಮಾಲೀಕರುಗಳೆಲ್ಲರೂ ಕೂಡ ಇದ್ದಾರೆ. ಅವ್ರನ್ನು ಕೂಡ ನಾನು ಮಾತಾಡಿಸ್ತೀನಿ. ಆ
ಸರ ಸರ ಟಿ ವಿ ಎಲ್ಲ ಹಾಕೋಗಿ
ಏನಾಯ್ತು ನಿನ್ನೆ ಆಕ್ಚುಲಿ ಅಂತ?
ಸರ್, ನಾವು ಎಂಟು ಗಂಟೆಗೆಲ್ಲ ಮನೆಗೆ ಹೊಂಟೋದೋ. ನಾವು ನಾವು ಇತ್ಲಾಗ ಬರೋಕ್ಕೆ ಆಗಲಿಲ್ಲ. ಇಲ್ಲಿ ಪೊಲೀಸ್ಗಳು ಗಲಾಟೆಗಳು ಕಲ್ತೂರಾಟಗಳು ನಡೀತಾ ಇದ್ದು. ನಾವು ಬರೀ ನಿಂತ್ಕೊಂಡು ಮೂಕ ಪ್ರೇಕ್ಷಕವಾಗಿ ನೋಡ್ಕೊತಾ ನಿಂತ್ಕೊಂಡು ಅಷ್ಟೇ, ನಾವು ಏನೂ ಮಾಡೋಕ್ಕಾಗಲಿಲ್ಲ ನಮಗೆ.
ಇಲ್ಲಿ ಈಗ ನೀವು ನೋಡಿದ ಸಂತೆ ಬೀದಿಯಲ್ಲಿ ಎಷ್ಟು ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ, ಯಾವೆಲ್ಲ ಅಂಗಡಿಗಳು ಬೆಂಕಿಗೆ ಆಹುತಿಯಾಗಿದೆ, ಬೈಕ್ಗಳೆಲ್ಲ ಸುಟ್ಟೋಗಿದಾವೆ ಅಂತ?
ಹಾಂ, ಒಂದು ನಾಲ್ಕೈದು ಬೈಕ್ ಸುಟ್ಟೋಗವೆ ಸರ್. ಬರ್ಕತ್ ಅಂತ ಚಪ್ಪಲಿ ಅಂಗಡಿ ಅವ್ರದ್ದು, ಮುಜಿ ಮುಲುಕ್ ಅವ್ರದ್ದು ಸಿಲ್ವರ್ ಪಾತ್ರೆ ಅಂಗಡಿ ಪೂರ್ತಿ ಹೊಂಟೋಗೈತೆ. ಆಮೇಲೆ ಜೂಲಿ ಅವ್ರದ್ದು ಹೋಗೈತೆ. ನಮ್ಮ ಅಂಗಡಿ ಇದು ಡೋರೆಲ್ಲ, ಡ್ರೈ ಫ್ರೂಟ್ದು ಅಂಗಡಿ ಎಲ್ಲ ಡೋರೆಲ್ಲ ಹೊಡೆದಾಕವ್ರೆ. ಆಮೇಲೆ ಇದು ಅಫ್ಸರ್ ಅವ್ರ ಗ್ಯಾರೇಜು ಇದು ಬೆಂಕಿಗೆ ಆಹುತಿ ಆಗೈತೆ. ಒಂದು ಐದಾರು ಅಂಗಡಿ ಇಲ್ಲಿ ಈ ಸಂತೆ ಬೀದಿಯಲ್ಲಿ ಐದಾರು ಅಂಗಡಿ ಆಗವೆ.
ಇಲ್ಲಿನ ಜಮೀರ್ ಪಾಷಾ ಅಂತ ಈ ಒಂದು ಫ್ರೂಟ್ಸ್ ಅಂಗಡಿ ಏನಿದೆ ಅದನ್ನ ಆ ಮಾಲೀಕರು ಹೇಳ್ತಾ ಇರುವಂತದ್ದು ನಾವು ನೋಡ್ತಾ ಇದ್ವಿ. ಕೆಲವೊಂದಿಷ್ಟು ಜನ ಇಲ್ಲಿ ಕೋಮು ಬೀಜವನ್ನ ಬಿತ್ತುವಂತ ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ನಾವು ಸಂಕಷ್ಟವನ್ನ, ಸಾಕಷ್ಟು ಸಮಸ್ಯೆಯನ್ನು ಕೂಡ ಎದುರಿಸ್ತಾ ಇದೀವಿ. ನಾವು ಚಿಕ್ಕವರಿದ್ದಾಗ ಈ ರೀತಿಯ ಘಟನೆಯನ್ನು ನೋಡಿದ್ವಿ. ಆ ನಂತರದಲ್ಲಿ ಯಾವುದೇ ರೀತಿ ಈ ತರ ಘಟನೆಗಳು ಸಂಭವಿಸಿರಲಿಲ್ಲ. ಅವರವರ ಧರ್ಮ ಅವರಿಗೆ ಹೆಚ್ಚು, ಅವರವರ ಅದನ್ನ ಪಾಲನೆಯನ್ನ ಮಾಡಬೇಕು. ಆದರೆ ಈ ರೀತಿ ವಿಷ ಬೀಜಗಳನ್ನ ಬಿತ್ತುವಂತ ಕೆಲಸವನ್ನ ಕೆಲವೊಂದಿಷ್ಟು ಮಂದಿ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಟಿವಿ ನೈನ್ ಜೊತೆ ಹಂಚಿಕೊಂಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, Mandya.